Akashvani Hassan S D M ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ. ಅಧಿಕ ರಕ್ತದೊತ್ತಡದ ನಿಯಂತ್ರಣಕ್ಕಾಗಿ ಯೋಗ ಈ ವಿಷಯವಾಗಿ ಹಾಸನದ ಎಸ್ ಡಿ ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ಶಿವರಾಜ್ ಸುಭಾಷ್ ತಿರ್ಲಾಪುರ ಅವರಿಂದ ಮಾಹಿತಿ.
ಆತ್ಮೀಯ ಕೇಳುಗರೆ, ನಮಸ್ಕಾರ. ಇವತ್ತಿನ ಸಂಚಿಕೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಧಿಕ ರಕ್ತದೊತ್ತಡದ ನಿಯಂತ್ರಣಕ್ಕಾಗಿ ಯೋಗಾಭ್ಯಾಸಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ಶಿವರಾಜ್ ಸುಭಾಷ್ ತಿರ್ಲಾಪುರ ಅವರು. ಡಾಕ್ಟರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಕೇಳುಗರೆ.
ಈ ಅಧಿಕ ರಕ್ತದೊತ್ತಡ ಅಂತ ಅಂದ್ರೇನು, ಅದಕ್ಕೆ ಕಾರಣಗಳು ಮತ್ತೆ ಅದರ ದುಷ್ಪರಿಣಾಮಗಳ ಬಗ್ಗೆ ತಿಳಿಸ್ಕೊಡ್ತೀರಾ?
ರಕ್ತದೊತ್ತಡ ಎಂದರೆ ಹೃದಯವು ದೇಹಾದ್ಯಂತ ರಕ್ತವನ್ನು ಪಂಪ್ ಮಾಡುವಾಗ ರಕ್ತನಾಳಗಳ ಒಳಗಡೆ ಉಂಟಾಗುವ ಒತ್ತಡದ ಮಟ್ಟವನ್ನು ರಕ್ತದೊತ್ತಡ ಎಂದು ಹೇಳುತ್ತೇವೆ. ಇದು ಆರೋಗ್ಯದ ಒಂದು ಪ್ರಮುಖ ಸೂಚಕವಾಗಿದೆ. ಸಾಮಾನ್ಯವಾಗಿ ಡಬ್ಲ್ಯೂ ಎಚ್ ಒ ಪ್ರಕಾರ ನೂರ ಇಪ್ಪತ್ತು ಬಾರ್ ಎಂಬತ್ತು ರಕ್ತದೊತ್ತಡವನ್ನು ನಾರ್ಮಲ್ ಎಂದು ಪರಿಗಣಿಸಲಾಗುತ್ತದೆ. ಹಾಗೆಯೇ ವಯಸ್ಸಿನ ಪ್ರಕಾರ ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ ಹೆಚ್ಚಿಗೆ ಇದ್ದರೂ ಏನೂ ತೊಂದರೆ ಇರುವುದಿಲ್ಲ. ಈಗ ಅಧಿಕ ರಕ್ತದೊತ್ತಡ ಎಂದರೆ ಹೃದಯವು ದೇಹಾದ್ಯಂತ ರಕ್ತವನ್ನು ಪಂಪ್ ಮಾಡುವಾಗ ರಕ್ತನಾಳಗಳಲ್ಲಿ ಉಂಟಾಗುವ ಒತ್ತಡವನ್ನು ಸಾಮಾನ್ಯ ಮಟ್ಟಕ್ಕಿಂತ ಅಂದರೆ ನೂರ ಇಪ್ಪತ್ತು ಬಾರ್ ಎಂಬತ್ತಕ್ಕಿಂತ ಹೆಚ್ಚಿಗೆ ಇದ್ದಲ್ಲಿ, ಅಂದರೆ ನೂರ ನಲವತ್ತು ಬಾರ್ ತೊಂಬತ್ತು ಇದ್ದರೆ ಅದನ್ನು ಅಧಿಕ ರಕ್ತದೊತ್ತಡ ಎಂದು ಹೇಳುತ್ತೇವೆ. ನಾರ್ಮಲ್ ಆಗಿ ಹೈಪರ್ ಟೆನ್ಷನ್ ಅಥವಾ ಬಿ ಪಿ ಎಂದು ಹೇಳುತ್ತೇವೆ. ಇದರಲ್ಲಿ ಪ್ರಮುಖವಾಗಿ ಎರಡು ಪ್ರಕಾರಗಳು, ಪ್ರೈಮರಿ ಹೈಪರ್ ಟೆನ್ಷನ್ ಮತ್ತೆ secondary hypertension. Primary hypertension ಎಂದರೆ ಇದು ಅಧಿಕ ರಕ್ತದೊತ್ತಡ ಸಾಮಾನ್ಯ ರೂಪವಾಗಿದ್ದು ಸ್ಪಷ್ಟವಾದ ಕಾರಣವಿಲ್ಲದೆ ಕಾಲಾನಂತರದಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದರ ಕಾರಣಗಳೆಂದರೆ ಅನುವಂಶಿಕತೆ, ವಯಸ್ಸು, ಒತ್ತಡದ ಜೀವನ ಶೈಲಿ, ಧೂಮಪಾನ ಹಾಗೂ ಮದ್ಯಪಾನದಿಂದ ಇದು ಸಂಭವಿಸಬಹುದು. ಸೆಕೆಂಡರಿ ಹೈಪರ್ ಟೆನ್ಷನ್ ಇದು ಮೂತ್ರಪಿಂಡಗಳ ಸಮಸ್ಯೆ, ಹಾರ್ಮೋನ್ಗಳ ಸಮಸ್ಯೆ, ಮಧುಮೇಹ, ಬೊಜ್ಜು ಹಾಗೂ ಅಧಿಕ ಲವಣಾಂಶ ಸೇವಿಸುವುದರಿಂದ ಆಗುತ್ತದೆ. ಇದರ ದುಷ್ಪರಿಣಾಮಗಳೆಂದರೆ ಹೃದಯ ಸಂಬಂಧಿತ ಕಾಯಿಲೆಗಳು, ಹೃದಯಾಘಾತ, ಹೃದಯ ವೈಫಲ್ಯ, ಸ್ನಾಯುಗಳ ದಪ್ಪವಾಗುವಿಕೆ ಹಾಗೂ ಮೆದುಳಿನ ಸಮಸ್ಯೆಗಳೆಂದರೆ ಪಾರ್ಶ್ವವಾಯು, ಸ್ಟ್ರೋಕ್ ಆಗುವುದು, ಮೆದುಳಿನ ರಕ್ತಸ್ರಾವ ಅಂದರೆ ಬ್ರೈನ್ ಹೆಮರೇಜ್, ಹೈಪರ್ಟೆನ್ಸಿವ್ ರೆಟಿನೋಪತಿ ಅಂದರೆ ಬಿಪಿ ಹೆಚ್ಚಿಗೆ ಆದಾಗ ಕಣ್ಣಿನ ನರಗಳು ಊತಿಕೊಳ್ಳುವುದು ಹಾಗೂ ಅಥೆರೋಸ್ಕ್ಲೆರೋಸಿಸ್ ಅಂದರೆ ಧಮನಿಗಳ ಗಟ್ಟಿಯಾಗುವಿಕೆ.
ಇದಿಷ್ಟು ಅಧಿಕ ರಕ್ತದೊತ್ತಡ ಅಂತ ಅಂದ್ರೆ ಏನು, ಮತ್ತೆ ಇದಕ್ಕೆ ಕಾರಣಗಳು ಮತ್ತೆ ಅದರ ದುಷ್ಪರಿಣಾಮಗಳು ಏನು ಅನ್ನುವಂಥದ್ದು.
ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡಲಿಕ್ಕಾಗಿ ಯೋಗದ ಅಭ್ಯಾಸ ಹೇಗಿರಬೇಕು?
ಕೆಲವು ಯೋಗಾಸನಗಳು ಮತ್ತು ಪ್ರಾಣಾಯಾಮಗಳು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ. ಹಾಗಾಗಿ ಇದನ್ನು ನಿಯಂತ್ರಿಸಲು ಒಂದು ಯೋಗವು ಪರಿಣಾಮಕಾರಿ ಮತ್ತು ಸಹಜವಾದ ಮಾರ್ಗವಾಗಿದೆ. ರಕ್ತದೊತ್ತಡ ಸಮಸ್ಯೆಗಳು ಸಮತೋಲನಗೊಳಿಸಲು ಯೋಗವು ಸಹಾಯ ಮಾಡುತ್ತದೆ. ಇದರಲ್ಲಿ ಸೇತುಬಂಧಾಸನ. ಸೇತುಬಂಧಾಸನ ಎಂದರೆ ನಿಮ್ಮ ಎರಡು ಕಾಲುಗಳನ್ನು ನೆಲದಲ್ಲಿ ಇಟ್ಟು ಕೈಗಳ ಸಹಾಯದಿಂದ ಬೆನ್ನನ್ನು ಮೇಲೆ ಎತ್ತುವುದು. ಇದನ್ನು ಮಾಡುವುದರಿಂದ ಹೃದಯದ ಕಾರ್ಯ ಸುಧಾರಿಸುತ್ತದೆ ಮತ್ತು ಮೈಯಲ್ಲಿರುವ ಎಲ್ಲ ಸ್ನಾಯುಗಳನ್ನು ಸಡಿಲಗೊಳಿಸುತ್ತದೆ. ಮತ್ತು ಭುಜಂಗಾಸನ, ಇದನ್ನು ಮಾಡುವುದರಿಂದ ಪ್ರತಿ ಅಂಗಾಂಗಗಳಿಗೆ ರಕ್ತ ಪರಿಚಲನೆ ಸುಧಾರಿಸುತ್ತದೆ. ಮತ್ತು ಭದ್ರಾಸನ ಮತ್ತು ಶವಾಸನ. ಶವಾಸನ ದೈಹಿಕ ಹಾಗೂ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಒತ್ತಡ ಕಡಿಮೆಯಾಗಿ ಮೈಯಲ್ಲಿರುವ ಅಂದರೆ ಕಾರ್ಟಿಸೋಲ್ ಹಾರ್ಮೋನ್, ಅಂದರೆ ಇದು ಒತ್ತಡದ ಹಾರ್ಮೋನ್ ಎಂದು ಹೇಳುತ್ತೇವೆ, ಇದನ್ನು ಕಡಿಮೆ ಮಾಡಿ ಸ್ಟ್ರೆಸ್ಸಿಂದ ಹೊರಗಡೆ ಬರಲು ಸಹಾಯ ಮಾಡುತ್ತದೆ.
ಈ ಅಧಿಕ ರಕ್ತದೊತ್ತಡದಲ್ಲಿ ಓಂಕಾರದ ಮಹತ್ವ ಏನು?
ಓಂಕಾರವು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಓಂಕಾರವನ್ನು ಸಾಮಾನ್ಯವಾಗಿ ಧ್ಯಾನ, ಯೋಗ ಮತ್ತು ಮಂತ್ರಜಪದ ಸಂದರ್ಭದಲ್ಲಿ ಬಳಸಲಾಗುತ್ತದೆ. ಇದನ್ನು ಅಕಾರ, ಊಕಾರ ಮತ್ತು ಮಕಾರ ಸೇರಿ ಓಂಕಾರ ಆಗುತ್ತದೆ. ಓಂಕಾರ ಕೇವಲ ಧಾರ್ಮಿಕ ಮಹತ್ವವಲ್ಲದೆ ವೈಜ್ಞಾನಿಕವಾಗಿ ಆರೋಗ್ಯಕ್ಕೆ, ವಿಶೇಷವಾಗಿ ಅಧಿಕ ರಕ್ತದೊತ್ತಡ ನಿಯಂತ್ರಣದಲ್ಲಿ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ಸಾಬೀತಾಗಿದೆ. ಓಂಕಾರವು ಮನಸ್ಸು, ದೇಹ ಮತ್ತು ಆತ್ಮದ ಏಕತೆಯನ್ನು ಸಾಧಿಸಲು ಸಹಕರಿಸುತ್ತದೆ. ಓಂಕಾರನ ಉಚ್ಚಾರಣೆಯಿಂದ ಒತ್ತಡ ಕಡಿಮೆಯಾಗಿ ಮನಸ್ಸು ಶಾಂತವಾಗುತ್ತದೆ. ಓಂಕಾರವು ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಕಾರಿಯಾಗಿದೆ ಎಂದು ಆಯುರ್ವೇದ ಮತ್ತು ಆಧುನಿಕ ವಿಜ್ಞಾನ ಎರಡೂ ಸೂಚಿಸುತ್ತದೆ. ಮೊದಲಿಗೆ ಒತ್ತಡ ನಿವಾರಣೆ ಹೇಗೆ ಆಗುತ್ತದೆ ಎಂದು ತಿಳಿದುಕೊಳ್ಳೋಣ. ಒತ್ತಡವು ಬಿಪಿಯನ್ನು ಹೆಚ್ಚಿಸುವ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಓಂಕಾರದ ಜಪದಿಂದ ಕಾರ್ಟಿಸೋಲ್ ಹಾರ್ಮೋನ್ ಅಂದರೆ ಒತ್ತಡದ ಹಾರ್ಮೋನ್ ಮಟ್ಟ ಕಡಿಮೆಯಾಗುತ್ತದೆ, ಹೃದಯದ ಕಾರ್ಯಕ್ಷಮತೆ ವೃದ್ಧಿಯಾಗುತ್ತದೆ. ಓಂಕಾರವು ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ರಕ್ತನಾಳಗಳ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೃದಯ ಬಡಿತವನ್ನು ಸ್ಥಿರಗೊಳಿಸುತ್ತದೆ. ಆಯುರ್ವೇದದ ದೃಷ್ಟಿಕೋನ: ಓಂಕಾರವು ವ್ಯಾನವಾತ ಮತ್ತು ಪ್ರಾಣವಾತವನ್ನು ಸಮತೋಲನದಲ್ಲಿ ಇರಿಸುತ್ತದೆ. ಓಂಕಾರವನ್ನು ದೈನಂದಿನ ಜೀವನ ಶೈಲಿಯಲ್ಲಿ ಸೇರಿಸಿಕೊಂಡರೆ ರಕ್ತದೊತ್ತಡ ಮತ್ತು ಒತ್ತಡವನ್ನು ನಿಯಂತ್ರಿಸಿ ಆರೋಗ್ಯಕರ ಜೀವನವನ್ನು ನಡೆಸಬಹುದಾಗಿದೆ.
ಎಷ್ಟು ಹೊತ್ತು ಓಂಕಾರವನ್ನು ಉಚ್ಚಾರಣೆ ಮಾಡ್ತಕ್ಕಂಥದ್ದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತೀರಿ?
ಅಕಾರ, ಊಕಾರ ಮತ್ತು ಮಕಾರ. ಅಕಾರವನ್ನು ಬೆಳಗ್ಗೆ ಎದ್ದ ತಕ್ಷಣ ಮತ್ತು ಊಟಕ್ಕಿಂತ ಮುಂಚೆ ಹಾಗೂ ಸಂಜೆ ಊಟಕ್ಕಿಂತ ಮುಂಚೆ ಮಾಡಬಹುದಾಗಿದೆ. ಹಾಗೂ ಅಕಾರವನ್ನು ಮೂರು ಸಾರಿ, ಊಕಾರವನ್ನು ಮೂರು ಸಾರಿ ಹಾಗೂ ಮಕಾರವನ್ನು ಮೂರು ಸಾರಿ ಹೇಳಿ ಹಾಗೂ ಎಲ್ಲ ಸೇರಿ ಓಂಕಾರ ಉಚ್ಚಾರಣೆಯನ್ನು ಮತ್ತೆ ಮೂರು ಸಾರಿ ಹೇಳಬೇಕು. ಇದನ್ನು ಮಾಡಲು ಕೇವಲ ಒಂದು ಐದರಿಂದ ಹತ್ತು ನಿಮಿಷ ತೆಗೆದುಕೊಂಡರೆ ಸಾಕು. ಬೆಳಗ್ಗೆ ಹತ್ತು ನಿಮಿಷ ಹಾಗೂ ಸಂಜೆ ಹತ್ತು ನಿಮಿಷ ಇದಕ್ಕೆ ಇಟ್ಟರೆ ನಿಮ್ಮ ರಕ್ತದೊತ್ತಡ ಹಾಗೂ ಒತ್ತಡದ ಜೀವನ ಶೈಲಿಯನ್ನು ನಿರ್ವಹಿಸಬಹುದು.
ಈ ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡಲಿಕ್ಕೆ ಯೋಗಾಭ್ಯಾಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು?
ಯೋಗಾಸನಗಳನ್ನು ತಜ್ಞರ ಮಾರ್ಗದರ್ಶನದಲ್ಲಿಯೇ ಕಲಿಯಬೇಕು. ಅಂದರೆ ಯೋಗ ತಜ್ಞರು ಅಥವಾ ಸರ್ಟಿಫೈಡ್ ಯೋಗ ಟ್ರೈನರ್ಸಿಂದ ಇದರ ಬಗ್ಗೆ ಮಾರ್ಗದರ್ಶನ ತೆಗೆದುಕೊಳ್ಳಬೇಕು. ಹಾಗೂ ಯಾವುದೇ ಆರೋಗ್ಯ ಸಮಸ್ಯೆ ಅಥವಾ ರಕ್ತದೊತ್ತಡದಲ್ಲಿ ಏರಿಳಿತ ಕಂಡರೆ ವೈದ್ಯರನ್ನು ಸಂಪರ್ಕಿಸಬೇಕು. ಯೋಗವನ್ನು ಖಾಲಿ ಹೊಟ್ಟೆ ಅಥವಾ ಲಘು ಆಹಾರದ ನಂತರವೇ ಪ್ರಾರಂಭಿಸಬೇಕು. ದಿನವೂ ನಿಯಮಿತವಾಗಿ ಯೋಗಾಭ್ಯಾಸವನ್ನು ಮಾಡಬೇಕು. ಯೋಗ ಮಾಡುತ್ತಿದ್ದೇವೆ ಎಂದು ಬಿ ಪಿ ಮಾತ್ರೆಗಳನ್ನು ನಿಲ್ಲಿಸುವುದು ಬೇಡ. ಇದಕ್ಕೆ ತಜ್ಞ ವೈದ್ಯರಿಂದ ಮೊದಲು ಸಲಹೆ ಪಡೆಯಬೇಕು.
ಹೀಗೆ ರಕ್ತದೊತ್ತಡವನ್ನು ನಿಯಂತ್ರಣ ಮಾಡಲಿಕ್ಕೆ ಅನೇಕ ಯೋಗದ ಅಭ್ಯಾಸಗಳಿದ್ದಾವೆ. ಅವುಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಡಬಹುದು. ರಕ್ತದ ಒತ್ತಡದ ನಿಯಂತ್ರಣಕ್ಕಾಗಿ ಯೋಗಾಭ್ಯಾಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನ ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ಹೆಚ್ಚಿನ ಮಾಹಿತಿಗಾಗಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ, ಇಲ್ಲಿ ಸ್ವಸ್ಥ ವೃತ್ತ ಮತ್ತು ಯೋಗ ಎಂಬ ಒ ಪಿ ಡಿ ನಂಬರ್ ಒಂಬತ್ತರಲ್ಲಿ ನಮ್ಮನ್ನು ಸಂಪರ್ಕಿಸಬಹುದಾಗಿದೆ. ಸೋಮವಾರದಿಂದ ಶನಿವಾರದವರೆಗೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆವರೆಗೆ ತಜ್ಞ ವೈದ್ಯರು ಲಭ್ಯರಿರುತ್ತಾರೆ. ನನ್ನ ಸಂಪರ್ಕ ಸಂಖ್ಯೆ nine five one three zero five one five zero nine
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
nine five one three zero five one five zero nine.
ಒಳ್ಳೆಯದು ಡಾಕ್ಟರ್ ಶಿವರಾಜ ಸುಭಾಷ್ ತಿರ್ಲಾಪುರ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಅಧಿಕ ರಕ್ತದೊತ್ತಡ ನಿಯಂತ್ರಣಕ್ಕಾಗಿ ಯೋಗಾಭ್ಯಾಸಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಇದುವರೆಗೆ ಅಧಿಕ ರಕ್ತದೊತ್ತಡದ ನಿಯಂತ್ರಣಕ್ಕಾಗಿ ಯೋಗ ಈ ವಿಷಯವಾಗಿ ಹಾಸನದ ಎಸ್ ಡಿ ಎಂ ಆಸ್ಪತ್ರೆ ಮತ್ತು ಮಹಾವಿದ್ಯಾಲಯದ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ಶಿವರಾಜ್ ಸುಭಾಷ್ ತಿರ್ಲಾಪುರ ಅವರಿಂದ ಮಾಹಿತಿ ಮೂಡಿಬಂತು.
ಎಸ್ ಡಿ ಎಂ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.